ನಮಸ್ಕಾರ ವೀಕ್ಷಕರೇ, ಮತ್ತೊಂದು ಹೊಸ ವಿಡಿಯೋಲಿ ತಮ್ಮೆಲ್ಲರಿಗೂ ಸ್ವಾಗತ ಬಯಸುತ್ತಾ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ರಿ, ಭಾರತೀಯ ಹಿಂದೂಗಳಿಗೆ, ಅದರಲ್ಲೂ ದಕ್ಷಿಣ ಭಾರತದ ಜನರಿಗಂತೂ ugadi ಬಂತಂದ್ರೆ ಒಂದು ದೊಡ್ಡ ಸಂಭ್ರಮ ಬಂದ ಹಾಗೆ. ಎಲ್ಲೋ ಕೆಲಸಕ್ಕಿದ್ದರೂ ಸಹಿತ ಆ ದಿನ ಮಾತ್ರ ಅವ್ರ ಕುಟುಂಬಕ್ಕೆ ಬಂದು ಎಲ್ಲರ ಜೊತೆ ಈ ಹಬ್ಬವನ್ನು ಸಂಭ್ರಮ ಸಡಗರದಿಂದ ಆಚರಣೆಯನ್ನು ಮಾಡ್ತಾರೆ. ಪ್ರತಿ ವರ್ಷ ನಾವು ಯುಗಾದಿಯನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ಯುಗಾದಿಯನ್ನು ಮಾರ್ಚ್ 30ರಂದು ಆಚರಣೆ ಮಾಡಲಾಗ್ತಾ ಇದೆ. ugadi ಅಂದರೆ ಸಾಮಾನ್ಯವಾಗಿ ಹೊಸ ವರ್ಷ ಅಂತ ನಮ್ಗೆ ಕರೆಯಲಾಗುತ್ತೆ. ಈ ದಿನವನ್ನು ಬಹಳ ಸಂತೋಷದಿಂದ, ಉತ್ಸಾಹದಿಂದ ಆಚರಣೆಯನ್ನು ಮಾಡಲಾಗುತ್ತೆ. ಈ ದಿನದಂದು ಕೆಲವು ರೀತಿಯ ತಪ್ಪುಗಳನ್ನು ತಿಳಿದೋ ತಿಳಿಯದೋ ಮಾಡಬಾರದು. ಆ ತಪ್ಪುಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಫಸ್ಟು ugadi ದಿನದಂದು ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದು ಸೂರ್ಯೋದಯದ ಮುನ್ನ ಎದ್ದು ದಿನನಿತ್ಯದ ಕಾರ್ಯಗಳನ್ನೆಲ್ಲ ಮುಗಿಸಿ ಬಾಗಿಲುಗಳನ್ನು ತೊಳೆದು ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಬಾಗಿಲುಗಳನ್ನು ಮಾವಿನ ತೋರಣಗಳಿಂದ, ಮಾವಿನ ಎಲೆಗಳಿಂದ ಅಲಂಕಾರವನ್ನು ಮಾಡಬೇಕು. ಆ ದಿನ ಎಣ್ಣೆ ಸ್ನಾನವನ್ನು ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಆ ದಿನ ಎಣ್ಣೆಯಲ್ಲಿ ಶ್ರೀ ಲಕ್ಷ್ಮೀದೇವಿ ವಾಸವಾಗಿರ್ತಾಳಂತ ಹಿರಿಯರು ಹೇಳ್ತಾರೆ. ಆಮೇಲೆ ದೇವರನ್ನು ಪೂಜೆ ಮಾಡಬೇಕು. ಅಂದು ಬೇವನ್ನು ತಯಾರಿಸಿ ಅದನ್ನು ನೈವೇದ್ಯವಾಗಿ ದೇವರಿಗೆ ಪ್ರಸಾದವನ್ನು ಇಟ್ಟು ಅದನ್ನು ಮನೆ ಮಂದಿಯೆಲ್ಲ ಬೇವನ್ನು ಸೇವನೆ ಮಾಡಬೇಕು. ಅದು ಅಲ್ಲಾರ್ದೆ ಹುಣಸೆಹಣ್ಣು, ಬೆಲ್ಲ, ಹಸಿಮೆಣಸಿನ್ಕಾಯಿ, ಮಾವು, ಉಪ್ಪಿನಿಂದ ತಯಾರಿಸಿದಂತಹ ugadi ಚಟ್ನಿಯನ್ನು ಸಹಿತ ನೀವು ತಯಾರು ಮಾಡಬಹುದು. ಅವತ್ತು ಹೊಸ ಬಟ್ಟೆಯನ್ನು ಧರಿಸಿ ದೇವಾಲಯಕ್ಕೆ ಹೋಗಿ 5 ಬಾರಿ ಪ್ರದಕ್ಷಿಣೆಯನ್ನು ಹಾಕ್ರಿ. ಅವತ್ತು ವಿಶೇಷವಾಗಿ ದಾನವನ್ನು ಮಾಡಿರಿ. ಅದು ಧನದ ರೂಪದಲ್ಲೇ ಇರ್ಬೋದು, ಧಾನ್ಯದ ರೂಪದಲ್ಲೇ ಇರ್ಬೋದು, ಬಟ್ಟೆಯ ರೂಪದಲ್ಲೇ ಇರ್ಬೋದು, ಇನ್ನು ಆಹಾರದ ರೂಪದಲ್ಲೇ ಇರ್ಬೋದು, ಯಾವ ರೂಪದಲ್ಲೇ ಆದರೂ ಪರವಾಗಿಲ್ಲ. ಅಂದು ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಿರಿ. ಯುಗಾದಿಯ ದಿವಸ ಬೇವು ಬೆಲ್ಲವನ್ನು ಸೇವನೆ ಮಾಡಬೇಕು. ಇದು ಅರ್ಥಪೂರ್ಣವಾದಂತಹ ಮಾಹಿತಿಯನ್ನು ಹೊಂದಿದೆ. ಅಂದರೆ ಜೀವನದಲ್ಲಿ ಸಿಹಿ ಕಹಿಗಳಿರ್ಬೋದು, ಸುಖ ದುಃಖಗಳನ್ನು ಸಮಾನವಾಗಿ ಸ್ವೀಕಾರ ಮಾಡುವಂತಹ ಸಂದೇಶವನ್ನು ಇದು ತಿಳಿಸುತ್ತದೆ. ಬೇವು ಬೆಲ್ಲ ಸ್ವೀಕರಿಸುವಾಗ ಈ ಕಾಣುವ ಸ್ಕ್ರೀನಲ್ಲಿ ಕಾಣುವಂತಹ ಶ್ಲೋಕವನ್ನು ಕಡ್ಡಾಯವಾಗಿ ಹೇಳಬೇಕು ಅಂತ ಹೇಳಿ ಬಲ್ಲವರು ಹೇಳ್ತಾರೆ. ಇದನ್ನು ಓದಿ ಹೇಳ್ತೀನಿ. ಶತಾಯುರ್ ವಜ್ರದೇಹಾಯ ಸರ್ವ ಸಂಪತ್ರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಳಕ ದಳಭಕ್ಷಣಮಂ. ಈ ಶ್ಲೋಕದ ಅರ್ಥ ಇಷ್ಟೇ: ಎಷ್ಟೇ 100 ವರ್ಷ ಆಯುಷ್ಯು, ವಜ್ರದಂತಹ ಬಲಿಷ್ಠ ಶರೀರ, ಸರ್ವ ಸಂಪತ್ತು, ಸರ್ವಾರಿಷ್ಟ ನಾಶಕ್ಕಾಗಿ ಬೇವು ಬೆಲ್ಲದ ಸೇವನೆ ಮಾಡಬೇಕು ಅಂತ ಹೇಳಲಾಗುತ್ತೆ.
ಇನ್ನು ಯುಗಾದಿಯ ದಿನ ಯಾವ ಕೆಲಸವನ್ನು ಮಾಡಬಾರ್ದು ಅಂತ ಹೇಳಿದ್ರೆ, ಯುಗಾದಿ ಅಂದರೆ ಹಿಂದೂಗಳಿಗೆ ಇದೊಂದು ಹೊಸ ವರ್ಷದ ಆರಂಭ ದಿನ ಅಂತ ಹೇಳ್ತೀವಿ. ಆ ವರ್ಷದ ಒಂದು ಮೊದಲನೇ ದಿನವನ್ನು ಸಂತೋಷದಿಂದ ಕಳಿಬೇಕು. ಯುಗಾದಿ ದಿನ ನಾವು ಏನು ಮಾಡ್ತೀವೋ ಅದೇ ವರ್ಷ ಪೂರ್ತಿ ಇರುತ್ತದೆ ಅಂತ ಹೇಳಿ ನಂಬಲಾಗುತ್ತೆ. ಹಾಗಾಗಿ ಅಪ್ಪಿತಪ್ಪಿಯೂ ಈ ಕೆಲಸಗಳನ್ನು ಮಾಡಲೇಬಾರ್ದು. ಅದು ಯಾವುದಂತ ಹೇಳಿದ್ರೆ, ಯುಗಾದಿಯ ದಿನದಂದು ತಪ್ಪಾಗಿಯೂ ಯಾರೊಂದಿಗೆ ಜಗಳವಾಡೋದಾಗಲಿ ವಾದಿಸೋದಾಗಲಿ ಮಾಡಬಾರ್ದು. ಇನ್ನು ಎರಡನೇದಾಗಿ, ಬೇರೆಯವರಿಗೆ ಹಣ ಕೊಡುವುದಾಗಲಿ ಸಾಲ ಪಡೆಯುವುದಾಗಲಿ ಇಂತಹ ಕೆಲಸಗಳನ್ನು ಮಾಡಬಾರದು. ಮತ್ತು ಯುಗಾದಿಯ ದಿನದಂದು ಮಾಂಸಾಹಾರವನ್ನು ಸೇವನೆ ಮಾಡಬಾರದು, ಮದ್ಯಪಾನ ಮಾಡಬಾರದು. ಮತ್ತೇನು ಮಾಡಬಾರ್ದು ಅಂತ ಹೇಳಿದ್ರೆ, ಕೂದಲನ್ನು ಕತ್ತರಿಸಬಾರದು, ಉಗುರನ್ನು ಕತ್ತರಿಸಬಾರದು. ಯುಗಾದಿಯ ದಿವಸ ಹರಿದ ಬಟ್ಟೆಗಳನ್ನು ಸಹಿತ ಧರಿಸಬಾರದು. ನನ್ನ ವೀಕ್ಷಕರಿಗಾಗಿ ಒಂದು ಯುಗಾದಿಯ ಹಾಡನ್ನು ನಾನು ಇದರೊಳಗೆ ಹಾಡ್ತೀನಿ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ. ಹೊಂಗೆ ಹೂವ ತೊಂಗಲಲಿ ಭೃಂಗದ ಸಂಗೀತ ಕೇಳಿ ಮತ್ತೆ ಕೇಳ ಬರುತ್ತಿದೆ. ಆ ಓ ಆ. ಬೇವಿನ ಕಹಿ ಬಾಳಿನಲ್ಲಿ ಹೂವಿನ ನಸುಗಂಪು ಸೂಸಿ ಜೀವ ಕಳೆಯ ತರುತ್ತಿದೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ವರುಷಕ್ಕೊಂದು ಹೊಸತು ಜನ್ಮ, ಹರುಷಕ್ಕೊಂದು ಹೊಸತು ನೆಲೆಯು ಅಖಿಲ ಜೀವ ಜಾತಕೆ. ಓ ಆ ಓ. ಒಂದೇ ಒಂದು ಜನ್ಮದಲ್ಲಿ ಒಂದೇ ಬಾಲ್ಯ ಒಂದೇ ಹರೆಯ ನಮಗದಷ್ಟೇ ಏತಕೆ. ಯುಗ ಯುಗಾದಿ ಕಳೆದರೂ ಯುಗಾದಿ ಮರಳಿ ಬರುತ್ತಿದೆ, ಹೊಸ ವರುಷಕ್ಕೆ ಹೊಸ ಹರುಷವ ಹೊಸತು ಹೊಸತು ತರುತ್ತಿದೆ, ಹೊಸತು ಹೊಸತು ತರುತ್ತಿದೆ. ಧನ್ಯವಾದಗಳು ವೀಕ್ಷಕರೇ. ಮತ್ತೊಮ್ಮೆ ಮಗದೊಮ್ಮೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತೀನಿ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮ್ಲಿಗೂ ಸಹಿತ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ, ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಈ ವಿಡಿಯೋದಲ್ಲಿ ಕೊಟ್ಟಂತಹ ಇನ್ಫಾರ್ಮೇಷನ್ ನಿಮಗೆಲ್ಲ ಬಹಳ ಯೂಸ್ಫುಲ್ ಆಗುತ್ತಾ ಅಂತ ತಿಳ್ಕೊಂಡು ಈ ವಿಡಿಯೋನ ನಾನು ಮುಗಿಸ್ತೀನಿ. ಮತ್ತು ಇಂಥ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಂ, ಇನ್ನೊಂದು ವಿಚಾರ ರೀ, ಯಾರು ನನ್ನ ವಿಡಿಯೋನ ಹೊಸ್ದಾಗಿ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟನ್ನು ಮಾಡಿರಿ. ನೀವು ಮಾಡುವಂಥ ಒಂದೊಂದು ಸಪೋರ್ಟು ನನಗೆ ಹೊಸ ಹೊಸ ವಿಡಿಯೋಗಳನ್ನು ಮಾಡೋಕೆ ಮೋಟಿವೇಶನ್ ಸಿಗುತ್ತೆ. ಮತ್ತು ಮುಂದಿನ ವಿಡಿಯೋದಾಗ ಇಂಥ ಇಂಟ್ರೆಸ್ಟಿಂಗ್ ವಿಷಯದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡಿದಂತಹ ಎಲ್ಲರಿಗೂ ಧನ್ಯವಾದಗಳು.